ನಮಸ್ಕಾರ ಸ್ನೇಹಿತರೆ, ಭಿಕ್ಷುಕಿಗೆ ಭಿಕ್ಷೆ ಹಾಕೋದನ್ನ ಬಿಟ್ಟು ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ರು. ಆಗ ಭಿಕ್ಷುಕಿಯ ಹಿನ್ನೆಲೆಯನ್ನ ತಿಳಿದಾಗ ಅಧಿಕಾರಿಗಳಾದ್ರೂ ಮಾಡಿದಾದ್ರೂ ಏನು? ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಇದೊಂದು ನಡೆದಂತಹ ಘಟನೆ ಎಲ್ಲಿ ಅಂತ ಹೇಳಿದ್ರೆ ಕೇರಳದ ತಿರುವನಂತಪುರಂ ರೈಲ್ವೆ ನಿಲ್ದಾಣದಲ್ಲಿ ಅಲ್ಲಿದ್ದಂತಹ ಒಬ್ಬ ಭಿಕ್ಷುಕಿ ಬರುವಂತಹ ಜನರಲ್ಲಿ 1 ರೂಪಾಯಿ ಕೊಡಿ, ಊಟ ಮಾಡಕ್ಕೆ ಅನ್ನ ಕೊಡಿ ಅಂತ ಕೇಳಿ ಭಿಕ್ಷೆಯನ್ನ ಬಿಡ್ತಾ ಇರ್ತಾರೆ. ಅಲ್ಲಿದ್ದವ್ರು ಯಾರು ಸಹ ಇವ್ರಿಗೆ ಯಾರಿಗೆ ಭಿಕ್ಷೆ ಹಾಕೋದು ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆದ್ರೆ ಆ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ನಿಜವಾಗ್ಲೂ ನೀವು ಒಂಥರ ಕರುಳು ಚುರುಕ್ ಅನ್ನತ್ತೆ. ಸ್ನೇಹಿತರೆ, ಆ ವ್ಯಕ್ತಿ ಒಂದ್ 2 ದಿನದ ಹಿಂದೆಯಿಂದನೂ ಸಹ ಭಿಕ್ಷೆ ಕೊಡಿ, ಭಿಕ್ಷೆ ಕೊಡಿ, ಅನ್ನ ಕೊಡಿ, ಊಟ ಕೊಡಿ ಅಂತ ಕೇಳ್ತಿರ್ತಾರೆ. ಯಾರು ಸಹ ಆಕೆಯ ಬಗ್ಗೆ ಗಮನವನ್ನ ಹರಿಸಿರಲ್ಲ. ಆದ್ರೆ ಒಂದು ದಿನ ವಿದ್ಯಾ ಎಂಬ ಆಕೆ ಅದೇ ರೈಲ್ವೆ ನಿಲ್ದಾಣ ಆಪೋಸಿಟ್ ಇರುವಂತಹ ಒಂದು ಹೋಟೆಲ್ನಲ್ಲಿ ಊಟವನ್ನ ತಿನ್ಲಿಕ್ಕೆ ಅಂತ ಬರ್ತಾರೆ. ಆಕೆ ಊಟ ತಿನ್ಬೇಕಾದ್ರೆ ಈ ವ್ಯಕ್ತಿ, ಈ ಭಿಕ್ಷುಕಿ ಆಕೆಯನ್ನೇ ನೋಡ್ತಾರೆ, ದಿವ್ಯಾಳನ್ನೇ ನೋಡ್ತಾ ಇರ್ತಾರೆ. ಆದ್ರೆ ದಿವ್ಯಾಳಿಗೆ ಗಾಬರಿ ಆಗುತ್ತೆ, ಯಾಕೆ ಈ ಭಿಕ್ಷುಕಿ ನನ್ನ ಈಗ ನೋಡ್ತಾ ಇದ್ದಾರೆ ಅಂತ ಬಡ್ಡೆಗೆ ಹೋಗಿ ಪಕ್ಕಕ್ಕೆ ಹೋಗಿ ಕೇಳಿದಾಗ ನನ್ಗೆ ಊಟ ಕೊಡಿ ಅಂತ ಕೇಳ್ತಾಳೆ. ಆಗ ವಿದ್ಯಾ ಕರಳು ಚುರುಕಂದು ಅಲ್ಲಿದ್ದಂತಹ ಊಟವನ್ನ ಅವರಿಗೆ ಕೊಟ್ಬಿಡ್ತಾರೆ, ತಿನ್ನಿ ನೀವು ಅಂತ. ಆದ್ರೆ ಹಸಿವು ಅನ್ನೋದು ನೋಡಿ, ಯಾರ ಮನೆ ಇದು, ಏನ್ ಬೇಕಾದ್ರೂ ತಡಿಬೋದಂತೆ, ಆದ್ರೆ ಹಸಿವನ್ನ ತಡೆಯಕ್ಕಾಗಲ್ವಂತೆ. ಆ ಕೊಟ್ಟಂತ ಊಟವನ್ನ ಒಂದೇ ಸಲ ಬಾಯಿಗೆ ಹಾಕೊಂಡು ತಿಂದು ಮತ್ತೆ ವಿದ್ಯನ ಹತ್ರ ನೋಡಿದ್ರಂತೆ. ಆಗ ವಿದ್ಯಾ, ಇನ್ನೂ ಬೇಕಾ ನಿಮ್ಗೆ ಊಟ ಅಂತ ಹೇಳಿ ಮತ್ತೆ ಹೋಟೆಲ್ಗೆ ಹೋಗಿ ದೋಸೆನ ತಗೊಂಡ್ ಬಂದು ಈ ಒಂದು ಭಿಕ್ಷೆಗೆ ಕೊಟ್ಟಾಗ ಅದೇ ರೀತಿ ಹೊಟ್ಟೆ ಹಸಿವು ತಾಳಲಾರ್ದಲೇ ಒಂದೇ ಸಲ ಊಟವನ್ನ ತಿಂದು ಕೂತ್ಕೋತಾರಂತೆ. ಅಬ್ಬಾ, ನನಗೆ ಈಗ ಸಮಾಧಾನ ಆಯ್ತು. ವಿದ್ಯಾ ಕೇಳ್ತಾರಂತೆ, ಯಾಕೆ ನೀವಿಷ್ಟು ಹಸಿವಿನಿಂದ ಬಳಲ್ತಾ ಇದ್ದೀರಾ, ಸದ್ಯಕ್ಕೆ ನಿಮ್ಮ ಪಕ್ಕದಲ್ಲಿರುವಂತಹ ಈ ಮೂಟೆಗಳಾದ್ರೂ ಏನು ಅಂತ ನೋಡಿದಾಗ ಆ ಮೂಟೆಗಳಲ್ಲಿ ಒಂದರಲ್ಲಿ ಸೀರೆಗಳು, ಮತ್ತೊಂದರಲ್ಲಿ ಪುಸ್ತಕಗಳಿದ್ವಂತೆ. ಆದ್ರೆ ವಿದ್ಯಾಳಿಗೆ ಸ್ವಲ್ಪ ಇದಾಗತ್ತೆ, ಯೋಚನೆ ಆಗತ್ತೆ, ಏನಪ್ಪಾ ಇದು, ಭಿಕ್ಷೆ ಬೇಡ್ತಾ ಇದ್ದಾರೆ ಸದ್ಯಕ್ಕೆ ಇವರು, ಆದ್ರೆ ಇವ್ರ ಪಕ್ಕ ಯಾಕೆ ಪುಸ್ತಕಗಳು ಸೀರೆಗಳು ಇಷ್ಟೊಂದು ತುಂಬಿದೆ, ಭಿಕ್ಷುಕಗಳಾದ್ರೆ ಬರೀ ಒಂದು ತಟ್ಟೆ ಏನಾದ್ರು ಇಟ್ಕೊಂಡು ಬೇಡ್ತಾ ಇರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಇವ್ರ ಅಕ್ಕಪಕ್ಕ ಯಾಕೆ ಈ 2 ಚೀಲಗಳಿದಾವೆ ಅಂತ ಭಿಕ್ಷುಕಿಯನ್ನೇ ಕೇಳ್ತಾರೆ ವಿದ್ಯಾ ಅವರು. ಯಾಕೆ ನಿಮ್ಮ ಪಕ್ಕದಲ್ಲಿ 2 ಚೀಲಗಳಿದೆ ಅಂತ ಕೇಳಿದಾಗ ಭಿಕ್ಷುಕಿ ತನ್ನ ಜೀವನದ ಎಳೆ ಎಳೆಯನ್ನು ಬಿಚ್ಚಿಡ್ತಾ ಹೋಗ್ತಾರೆ. ನಾನೊಬ್ಬ ಶಿಕ್ಷಕಿ, ಅದಕ್ಕೆ ಈ ಬುಕ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ ಅಂದಾಗ ವಿದ್ಯೆ ನಂಬಲ್ಲ. ಎಂತ ಮಾತು ಅಂತ ಹೇಳ್ತೀರಾ, ಬುಕ್ ಇಟ್ಕೊಂಡ ತಕ್ಷಣ ನೀವು ಶಿಕ್ಷಕಿ ಆಗ್ಬಿಡ್ತೀರಾ ಅಂತ ಕೇಳಿದಾಗ ಆಕೆಯಲ್ಲಿದ್ದಂತಹ ಅನುಮಾನವನ್ನ ಹೋಗ್ಲಾಡಿಸ್ತಾರೆ ಈ ಭಿಕ್ಷುಕಿ. ಏನಂತ ಹೇಳಿದ್ರೆ, ನಾನೊಬ್ಬ ಗಣಿತ ಶಿಕ್ಷಕಿ, ನೀವ್ ಯಾವುದೇ ಪ್ರಶ್ನೆ ಕೇಳಿದ್ರು ಬೇಕಾದ್ರೆ ಗಣಿತದಲ್ಲಿ ನಾನು ಉತ್ತರವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ವಿದ್ಯೆ ಹೌದಾ, ಇರ್ಬೋದಾ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆಯನ್ನ ಅವ್ರ ಮುಂದೆ ಇಡ್ತಾರೆ. ಆ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಕೊಡ್ತಾರೆ ಭಿಕ್ಷುಕಿ. ನಂಬ್ತಾರೆ ಆವಾಗ ವಿದ್ಯಾ, ಓ ಹೌದು, ಇವ್ರು ಶಿಕ್ಷಕಿ ಇರ್ಬೋದು, ಎಂತ ಇದು ಕಷ್ಟ ಆಗಿರುವಂತಹ ಪ್ರಶ್ನೆಯನ್ನ ಕೇಳಿದ್ದೀನಿ, ಇಷ್ಟು ಸುಲಭವಾಗಿ ಉತ್ತರ ಕೊಟ್ಟಿದ್ದಾರೆ, ನಮ್ ಕೈಲೇ ಆಗಲ್ಲ, ನಿಜವಾಗ್ಲೂ ಇವ್ರು ಇರ್ಬೋದು ಅಂತ ಅವ್ರ ಹಿನ್ನೆಲೆಯನ್ನ ಕೇಳ್ತಾರೆ. ಯಾರು ನೀವ್, ಯಾರು, ಎಲ್ಲಿಂದ ಬಂದ್ರಿ, ಈಗ ಯಾಕೆ ಭಿಕ್ಷೆ ಬೇಡ್ತಾ ಇದ್ದೀರಾ ಅಂತ ಕೇಳಿದಾಗ ಆ ಭಿಕ್ಷುಕಿ ಹೇಳೋದು ತನ್ನ ಹೆಸರನ್ನ. ನನ್ನ ಹೆಸರು ಲಕ್ಷ್ಮೀ ವಲೇಸ, ನಾನು ಇಂಥ ಊರಿಂದ ಬಂದಿದ್ದೀನಿ, ನನ್ಗೆ ಇಬ್ರು ಮಕ್ಳಿದ್ರು, ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ, ನಿವೃತ್ತಿ ಆಯ್ತು ನನ್ಗೆ. ಆಗ ನನ್ನ ಮಕ್ಕಳು ಓ ನಮ್ಮಮ್ಮನಿಂದ ಇನ್ನು ಸಂಪಾದನೆ ಇಲ್ಲ ಅಂತ ಮನೆಯಿಂದ ಹೊರಗಡೆ ಹಾಕಿದ್ರು ಅಂತ ತಮ್ಮ ದುಃಖವನ್ನ ವಿದ್ಯಾ ಹತ್ರ ಹೇಳ್ಕೊತಾರೆ. ಪಾಪ ದುಃಖವನ್ನ ತಡೆಯಲಾದಲ್ಲಿ ವಿದ್ಯಾ ಕೇಳ್ತಾರೆ, ಯಾಕೆ ಈ ರೀತಿ ಮಾಡಿದ್ರಿ ನೀವು, ನಿಮ್ಮ ಮಕ್ಳ ಬಗ್ಗೆ ಏನಾದ್ರೂ ಮಾಡ್ಬೋದಿತ್ತಲ್ವಾ, ಕೇಸ್ ಹಾಕ್ಬೋದಿತ್ತಲ್ವಾ ಅಂತ ಕೇಳ್ತಾರೆ. ಆದ್ರೆ ಆ ತಾಯಿ, ಇಲ್ಲ, ನನ್ನಿಂದ ನನ್ನ ಮಕ್ಳು ಕಷ್ಟಪಡೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ನನ್ನ ಸಂಪಾದನೆಯಲ್ಲಿ ನಾನು ಭಿಕ್ಷೆ ಬೇಡಿ ಆದ್ರೂ ಪರವಾಗಿಲ್ಲ, ನಾನು ಜೀವನ ಮಾಡ್ತೀನಿ ಅಂತ ಆ ಪುಸ್ತಕ ಮತ್ತು ಸೀರೆಗಳನ್ನ ತಗೊಂಡು ಮನೆಯಿಂದ ಹೊರಗಡೆ ಬಂದ್ಬಿಟ್ಟೆ ಅಂತ ಕೇಳ್ತಾರೆ. ಆಗ ವಿದ್ಯೆಯವರಿಗೆ ತುಂಬಾ ನೋವಾಗುತ್ತೆ. ಎಂತಹ ಶಿಕ್ಷಕಿಯವರು ಮಕ್ಕಳಿಗೆ ವಿದ್ಯೆಯನ್ನ ದಾನ ಮಾಡಿರ್ತಾರೆ, ಅಂತವ್ರು ಬೀದಿಯಲ್ಲಿ ಭಿಕ್ಷೆಯನ್ನ ಬೇಡುವಂತಹ ಪರಿಸ್ಥಿತಿ ಬಂದಿದೆಯಲ್ಲ, ಎಂತ ಪರಿಸ್ಥಿತಿ ಬಂತು ಜಗತ್ತಿನ ಮಧ್ಯೆ, ನಾವು ಎಂತ ಜಗತ್ತಿನ ಮಧ್ಯೆ ಜೀವನ ಮಾಡ್ತಾ ಇದ್ದೀವಿ. ಮಕ್ಕಳು ಅಮ್ಮದಿರ ಸಂಪಾದನೆಗೋಸ್ಕರ ಕಾಯ್ತಾ ಇರ್ತಾರ? ಜಗತ್ತಿನಲ್ಲಿ ಕೆಟ್ಟ ಮಕ್ಳಿರ್ತಾರೆ, ಆದ್ರೆ ಕೆಟ್ಟ ತಾಯಿ ಇರೋದಿಲ್ಲ ಅನ್ನೋದಕ್ಕೆ ಈ ಲಕ್ಷ್ಮೀ ವಲೈಸ್ ಅವರೇ ಸಾಕ್ಷಿ. ಇನ್ಯಾರಾದ್ರೂ ಬೇರೆ ಯಾರಾದ್ರೂ ಆಗಿದ್ದಿದ್ರೆ ನಮ್ಮ ಮಕ್ಳು ನಮ್ಗೆ ಒಂದು ಊಟ ಕೊಡೋಕು ಈ ತರ ನಮ್ಮ ಮನೆಯಿಂದ ಆಚೆ ಹಾಕಿದ್ದಾರೆ ಅಂತ ಹೋಗಿ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ತಾ ಇದ್ರು. ಆದ್ರೆ ಲಕ್ಷ್ಮೀ ವಲೈಸ್ ಅವ್ರು ಹಾಗ್ ಮಾಡ್ಲಿಲ್ಲ. ನನ್ ಮಕ್ಳು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಹೊರಗಡೆ ಹಾಕಿದ್ರು ಸಹ ಮತ್ತೆ ಒಳಗಡೆ ಹೋಗ್ಬೋದಿತ್ತು, ನಾನ್ ಸಂಪಾದನೆ ಮಾಡಿರೋದಿದು ಅಂತ. ಆದ್ರೆ ಅವ್ರು ಹಾಗ್ ಮಾಡ್ಲಿಲ್ಲ. ನನ್ನ ಮಕ್ಳು ನೆಮ್ಮದಿಯಿಂದ ಇರ್ಲಿ ಅಂತ ಮನೆಯಿಂದ ಹೊರಗಡೆ ಬರ್ತಾರೆ. ಈ ವಿಷಯವನ್ನ ಕೇಳಿದಂತಹ ವಿದ್ಯೆಯವರು ದುಃಖ ತಾಳಕ್ಕಾಗದೆ ಅವ್ರ ಹತ್ರ ಒಂದಷ್ಟು ಫೋಟೋಗಳನ್ನ ತಗೊಂಡು ಅವ್ರು ಹೇಳಿದಂತ ಅಷ್ಟೂ ಕತೆಗಳನ್ನು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾರೆ. ಈ ತರ ಒಂದು ಶಿಕ್ಷಕಿಯವರು ನಿವೃತ್ತಿ ಆಗಿದ್ದಾರೆ, ಮಕ್ಳುಗಳು ಇದರಿಂದ ಹೊರಗಡೆ ಹಾಕಿದ್ದಾರೆ, ಇವ್ರ ಜೀವನ ಇಂಥ ಪರಿಸ್ಥಿತಿಯಲ್ಲಿದೆ ಅಂತ ಪೋಸ್ಟ್ ಮಾಡ್ತಾರೆ. ಆ ಪೋಸ್ಟ್ ಅನ್ನ ನೋಡಿದಂತಹ ದಿವ್ಯಾ ಎಸ್ ಅಯ್ಯರ್ ಅವರು, IAS ಅಧಿಕಾರಿ, ಓಡಿ ಬರ್ತಾರೆ ಅಲ್ಲಿಗೆ, ರೈಲ್ವೆ ನಿಲ್ದಾಣಕ್ಕೆ. ಅಯ್ಯೋ ಯಾಕೆ ಹೀಗಾಯ್ತು ಏನು ಅಂತ. ಆದ್ರೆ ಅವ್ರು ಓಡಿ ಬಂದಿದ್ದು ಯಾವ್ದಕ್ಕೆ ಅಂದ್ರೆ, ಅವ್ರ ಹತ್ರ ಶಿಕ್ಷಕಿಯಾಗಿ ಪಾಠ ಮಾಡಿದ್ರಲ್ಲ ಅವ್ರನ್ನ ನೆನಪಿಸ್ಕೊಂಡು, ದಿವ್ಯಾರಿಗೆ ಶಿಕ್ಷಕಿಯಾದಂತಹ ಲಕ್ಷ್ಮೀ ವಲೈಸ್ ಅವ್ರನ್ನ ನೆನೆಸ್ಕೊಂಡು, ಇವ್ರು ಮಾಡಿದಂತಹ ಪಾಠದಿಂದ ನಾವು ಕಲ್ತು ಬುದ್ಧಿವಂತರಾಗಿದ್ದೀವಿ, ಈಗ ಏನಾದ್ರೂ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದೀವಿ ಅಂತಂದ್ರೆ ಅದಕ್ಕೆ ಇವರೇ ಕಾರಣ, ನಾಲ್ಕು ಅಕ್ಷರ ನಾವು ಕಲ್ತಿದೀವಿ ಇವರಿಂದ, ಇವ್ರಿಗೆ ಏನಾದ್ರೂ ನಮ್ ಕಡೆಯಿಂದ ಒಂದು ಸಹಾಯ ಆಗುತ್ತಾ ಅನ್ನೋದಕ್ಕೋಸ್ಕರ ಓಡಿ ಬರ್ತಾರೆ ದಿವ್ಯಾ ಎಸ್ ಅಯ್ಯರ್ ಅವರು. ಸ್ನೇಹಿತರೆ, ಅಲ್ಲಿಗೆ ಬಂದಂತಹ ದಿವ್ಯಾ ಅವರು ಲಕ್ಷ್ಮೀ ವಲೈಸ್ ಅವ್ರು ಕೇಳ್ತಾರೆ, ಯಾಕೆ ಮೇಡಮ್ ಯಾಕೆ ಹೀಗಾಯ್ತು, ಏನಾಯ್ತು ಹೇಳಿ ಅಂದಾಗ ಮತ್ತೊಮ್ಮೆ ವಿದ್ಯಾ ಹತ್ರ ಹೇಳಿದಂತಹ ಮಾತುಗಳನ್ನ ದಿವ್ಯಾ ಎಸ್ ಅಯ್ಯರ್ ಅವ್ರ ಹತ್ರ ಹೇಳ್ತಾರೆ. ಈ ತರ ಆಯ್ತು ಜೀವನ ನಂದು, ನಾನು ರಿಟೈರ್ಡ್ ಆದೆ, ಅದಾದ್ಮೇಲೆ ನನ್ನ ಮಕ್ಳು ನಿನ್ ದುಡಿಮೆ ಇಲ್ಲ ಅಂತ ಮನೆ ಬಿಟ್ಟು ಆಚೆ ಓಡಿಸಿದ್ರು, ಅದಾದ್ಮೇಲೆ ನಾನು ಇಲ್ಲಿ ಭಿಕ್ಷೆ ಬೇಡ್ಕೊಂಡು ತಿನ್ನೋಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ. ಆಗ ಕೋಪಗೊಂಡಂತ ದಿವ್ಯಾ ಎಸ್ ಅಯ್ಯರ್ ಅವರು ವಾಪಸ್ ಅವ್ರನ್ನ ಲಕ್ಷ್ಮೀ ವಲೈಸ್ ಅವ್ರನ್ನ ಕರ್ಕೊಂಡು ಅವ್ರ ಮನೆ ಹತ್ರ ಹೋಗ್ತಾರೆ. ಯಾಕೆ ನೀವು ನಿಮ್ ತಾಯಿಯನ್ನ ಹೊರಗಡೆ ಹಾಕಿದ್ದೀರಾ, ಯಾಕೆ ನೀವು ಅವ್ರ ಹತ್ರ ಇರುವಂತಹ ಎಲ್ಲಾ ಆಸ್ತಿಯನ್ನು ಬರ್ಸ್ಕೊಂಡಿದ್ದೀರಾ, ವಾಪಸ್ ಅದೇ ಲಕ್ಷ್ಮಿ ಅವರ ವಲೈಸ್ ಅವರ ಹೆಸರಿಗೆ ನೀವು ಬರಿಬೇಕು ಅಂತ ಅಷ್ಟು ಆಸ್ತಿನೂ ಮತ್ತೆ ಲಕ್ಷ್ಮೀ ವಲೈಸ್ ಅವರ ಹೆಸರಿಗೆ ಬರೆಸ್ತಾರೆ.
ಅದಾದ್ಮೇಲೆ ಮಕ್ಕಳಿಗೆ ಒಂದು ವಾರ್ನ್ ಕೂಡ ಮಾಡ್ತಾರೆ, ಇನ್ಮೇಲೆ ಏನಾದ್ರೂ ನಿಮ್ಮ ತಾಯಿಗೆ ಸ್ವಲ್ಪ ನೋವಾದ್ರೂ ಅದಕ್ಕೆ ಕಾರಣ ನೀವೇ ಆಗ್ತೀರಾ, ಸಂತೋಷವಾಗಿ ನೋಡ್ಕೋಬೇಕು ನಿಮ್ಮ ತಾಯಿಯನ್ನ, ಖುಷಿಯಾಗಿ ನೋಡ್ಕೋಬೇಕು ನಿಮ್ಮ ತಾಯಿಯನ್ನ, ಯಾವುದೇ ರೀತಿ ದುಃಖವನ್ನ ತರಿಸ್ಬಾರ್ದು, ಅವ್ರ ಕಣ್ಣಲ್ಲಿ ನೀರ್ ಬರ್ಸ್ಬಾರ್ದು. ಅಕಸ್ಮಾತ್ ಏನಾದ್ರೂ ಬರ್ಸಿದ್ದೆ ಆದ್ರೆ ನಿಮ್ಮ ಮೇಲೆ ಒಂದು ಕಠಿಣ ಕ್ರಮವನ್ನ ಕೈಗೊಳ್ತೀನಿ, ಒಂದು ವಾರಕ್ಕೊಂದ್ಸಲ ನಾನು ಹೋಗ್ತಾ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ ನಿಮ್ ತಾಯಿನ ನೀವು ಹೇಗ್ ನೋಡ್ಕೋತಾ ಇದ್ದೀರಾ ಅಂತ. ನಾನ್ ಬರ್ಲಿಲ್ಲ ಅಂತಂದ್ರೆ ನಮ್ಮ ಅಧಿಕಾರಿಗಳು ಬಂದು ನೋಡ್ತಾ ಇರ್ತಾರೆ ನೀವ್ ಯಾವ ರೀತಿ ನಿಮ್ಮ ತಾಯಿಯನ್ನ ನೋಡ್ಕೋತಾ ಇದ್ದೀರಾ ಅಂತ ಅಂತ ಒಂದು ಬೆದರಿಕೆಯನ್ನ ಹಾಕಿ ತಮ್ಮ ತಾಯಿಯನ್ನ, ಅಂದ್ರೆ ಆ ಮಕ್ಕಳ ತಾಯಿಯನ್ನ ತಮ್ಮ ಗೂಡಿಗೆ ಸೇರಿಸ್ಬಿಟ್ಟು ಹೋಗ್ತಾರೆ ದಿವ್ಯಾ ಎಸ್ ಅಯ್ಯರ್ ಅವರು. ನೋಡಿ, ಎಂತ ಶಿಕ್ಷಕರು, ಎಂತ ವಿದ್ಯಾರ್ಥಿಗಳು, ಇಂಥ ಎಷ್ಟೋ ಜನ ವಿದ್ಯಾರ್ಥಿಗಳು ತಮ್ಮ ಗುರುಗಳಿಗೋಸ್ಕರ ನೆನೆಸ್ಕೊಂಡು, ಅಯ್ಯೋ ನಾವು ಗುರುಗಳಿಂದ ನಾವೇನೋ ಕಲ್ತಿದೀವಿ, ನಾವು ಅವ್ರಿಗೆ ಸಹಾಯ ಮಾಡ್ಬೇಕು ಅಂತ ಓಡಿ ಬಂದಂತ ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ. ಸ್ನೇಹಿತರೆ, ಯಾವ ಶಿಕ್ಷಕರಿಗೂ ಇಂಥ ಒಂದು ಪರಿಸ್ಥಿತಿ ಬರಬಾರ್ದು ಅಲ್ವಾ? ಈ ಒಂದು ಅನಿಸಿಕೆಯನ್ನ ನಿಮ್ಮ ಮನಸ್ಸಲ್ಲಿ ಯಾವ ತರ ಮೂಡಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.